Davanagere Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರುವ ಜಿ.ಬಿ.ವಿನಯ್ ಕುಮಾರ್ ಅವರನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಕರ್ನಾಟಕ ಸ್ವಾಭಿಮಾನಿ ರೈತರ ಕಾರ್ಮಿಕರ ಪಕ್ಷದ ಅಧ್ಯಕ್ಷ ಜಿಎಸ್ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕ ವಯಸ್ಸಿನಲ್ಲಿಯೇ ವಿನಯ್ ಕುಮಾರ್ ಸಮಾಜಮುಖಿ ಕಾರ್ಯಕ್ರಮಗಳು, ಯುವಜನ ಸಬಲೀಕರಣ, ಉನ್ನತ ವ್ಯಾಸಂಗಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಜನಮನದಲ್ಲಿ ಮನೆ ಮಾತಾಗಿದ್ದಾರೆ ಎಂದರು. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಜಿ.ಬಿ.ವಿನಯ್ ಕುಮಾರ್ ಅವರ ಕ್ರಮ ಸಂಖ್ಯೆ 28. ಗ್ಯಾಸ್ ಸಿಲಿಂಡರ್ ಗುರುತಿಗೆ ಹೆಚ್ಚಿನ ಮತ ನೀಡಿ ಅವರನ್ನ ಗೆಲ್ಲಿಸಿದರೆ ಇದರ ಕೀರ್ತಿ ದಾವಣಗೆರೆಗೆ ಸಲ್ಲುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಪದಾಧಿಕಾರಿಗಳಾದ ಡಿಕೆ ಶಾಸ್ತ್ರಿ, ಜಯಣ್ಣ, ಚಂದ್ರು ಬಸವಂತಪ್ಪ ಇದ್ದರು.
ಇವತ್ತಿನ ಪರಿಸ್ಥಿತಿ ಅಲ್ಲಿಂದ ಇಲ್ಲಿಗೆ ಬಂದು ನಾವು ಒಂದು ಈ ವಿನಯ್ ಕುಮಾರ್ ಅನ್ನೋ ಒಬ್ಬ ಯಂಗ್ಸ್ಟರ್ಗೆ ನಾವು ಸಪೋರ್ಟ್ ಮಾಡಿ ನಮ್ಮ ರೈತರ ಪರವಾಗಿ ಮತ್ತು ಯುವ ಪೀಳಿಗೆನ ಮುಂದೆ ತರೋದಕ್ಕೆ ಆತ ಏನೇನು ಕಷ್ಟಪಡ್ತಾಯಿದ್ದಾನೆ, ಒಳ್ಳೊಳ್ಳೆ ಜನಾಂಗ ಇವರು ಯಾರು ಅಭ್ಯರ್ಥಿಗಳನ್ನು ಆಫೀಸರ್ಸ್ಗಳು ಮಾಡೋಂಥ ಒಂದು ಕೆಪಾಸಿಟಿ ಇದೆ, ಎಲ್ಲರ ಜೊತೆಗೆ ಹೊಂದ್ಕೊಂಡು ಹೋಗ್ತಾರೆ. ಇಲ್ಲಿ ದಾವಣಗೆರೆಯಲ್ಲಿ ಏನಾಗಿದೆ ಅಂದರೆ ಎರಡೇ ಮನೆತನಗಳು ಅಥವಾ ಕೋಮುನವರು ಅದು 40-50 ವರ್ಷದಿಂದ ರಾಜಕೀಯ ಮಾಡ್ತಾಯಿದ್ದಾರೆ. ಬೇರೆ ಯಾರಿಗೂ ಇಲ್ಲಿ ಬೆಳೆಯೋಕ್ಕೂ ಅವಕಾಶ ಆಗ್ತಾಯಿಲ್ಲ. ಅಂಥ ಒಂದು ಇದರಲ್ಲಿ ಈಗ ಒಬ್ಬ ಆತ ಉಟ್ಕೊಂಡಿದ್ದಾನೆ. ಅವರಿಗೆ ಅವರ ಕೆಲಸಗಳನ್ನು ನಾವು ಮಾಧ್ಯಮಗಳ ಮುಖಾಂತರ ನೋಡಿ ಎಲ್ಲ ತಿಳ್ಕೊಂಡು ಅವ್ರ ಬಗ್ಗೆ ನಮಗೊಂದು ಇಂಟ್ರೆಸ್ಟ್ ಬಂತು. ಇಂಥವ್ರನ್ನ ನಾವು ಬೆಳೆಸಿದರೆ, ಸಾಕಾರ ಮಾಡಿದ್ರೆ ಮುಂದೆ ಯುವ ಪೀಳಿಗೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಇಡೀ ನಮ್ಮ Davanagere Lok Sabha ಕ್ಷೇತ್ರದ ರೈತ ಮತದಾರರಲ್ಲಿ ವಿನಂತಿ ಏನಂದರೆ, ಈಗ ಸುಮಾರು ರೈತ ಬಣಗಳಾಗ್ಬಿಟ್ಟಿದೆ. ಅವರು ಬರೀ ಸ್ಟ್ರೈಕ್ ಮಾಡ್ತಾರೆ, ಹೋರಾಟ ಸಂಘಟನೆ ಅಷ್ಟೇ ಅವ್ರದ್ದು. ಮುಂದೆ ರಿಸಲ್ಟ್ ಯಾರು ಕೇಳಲ್ಲ. ಎಲೆಕ್ಷನ್ನಿಗೆ ನಿಂತು ಗೆಲ್ಲಿಸ್ಕೊಳ್ಳೋ ಕೆಪಾಸಿಟಿನೂ ಇಲ್ಲ. ಬಣಗಳು ಜಿಲ್ಲೆಗೆ ಒಂದೊಂದು ಬಣ ಮಾಡ್ಕೊಂಡು ಒಬ್ರನ್ನೊಬ್ರು ದೂಷಣೆ ಮಾಡ್ತಾ ಇರ್ತಾರೆ. ಇಂಥ ಅವಕಾಶಗಳಲ್ಲಿ ನಮ್ಮ ರೈತ ಪ್ರತಿನಿಧಿಗಳು ವಿಧಾನಸಭೆ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಇಂಥ ಪ್ರತಿನಿಧಿಸಿದರೆ ನಮ್ಮ ಸಮಸ್ಯೆಗಳಿಗೆ ಈಡೇರೋಕ್ಕೆ ಸಾಧ್ಯ ಅನ್ನೋ ಒಂದು ದೃಷ್ಟಿ ನಮ್ಮ ಇದರಲ್ಲಿದೆ. ಮುಂದಿನ ದಿನಗಳೇ ಅದನ್ನು ನಾವು ಇವತ್ತಿನಿಂದ ಹಂತ ಹಂತವಾಗಿ ನಾವು ಇಂಥ ಒಂದು ಸಭೆ ಮುಖಾಂತರ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.